ಬಸನಗೌಡ ಪಾಟೀಲ್ ಯತ್ನಾಳ್ನ ಮುಖಕ್ಕೆ ನಾಯಿ ಮುಖ ಇಕ್ಕಿದ ತಕ್ಷಣನೇ ನಿಮಗೆ ಕೋಪ ಬಂದ್ಬಿಡ್ತು, ಕೇಸ್ ಹಾಕ್ತೀರಿ, ಅವನ್ನ ಹೊಡೆದು ಕರೆದು ಹೊಡಿತೀರಿ. ಬಸನಗೌಡ ಪಾಟೀಲ್ ಯತ್ನಾಳು ಮುಸಲ್ಮಾನ ಸಮುದಾಯದ ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಏನ್ ನೀವು ನಿಮ್ ಗಂಡರ ಮಗ್ಳಿಗೆ ಮಲಗ್ತೀರಾ ಅಥವಾ ನಮ್ ಜೊತೆ ಮಲಗ್ತೀರಾ ಅಂತ ಮುಸಲ್ಮಾನರ ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ನಿಮಗೆ ಉರಿ ಹತ್ಕೊಳ್ಳಿಲ್ವಾ? ಕೇಸ್ ಹಾಕಕ್ ಆಗ್ಲಿಲ್ವಾ? ಸೆಕ್ಷನ್ಗಳು ಸಿಗ್ಲಿಲ್ವಾ? ಎಫ್ I R ಬರಕ್ಕೆ ಪೆನ್ ಇರ್ಲಿಲ್ವಾ? ಅದ್ರೊಳಗಡೆ ಇಂಕ್ ಇರ್ಲಿಲ್ವಾ? ಹೇಳ್ರಿ. ಇಲ್ಲ. ಇನ್ಯಾವನ ಒಬ್ಬ ಸುಳ್ಳು ಭಾಷಣಕಾರ ದುಡ್ಡಿಗೋಸ್ಕರ ಭಾಷಣ ಮಾಡಕ್ ಬರೋನು ಮುಸಲ್ಮಾನರನ್ನೆಲ್ಲ ಪಾಕಿಸ್ತಾನಕ್ಕೆ ಕಳಿಸ್ಬಿಡ್ತೀನಿ ಅಂದ. ಏನ್ ಇವರ ಅಪ್ಪ ರೆಸಾರ್ಟ್ ಮಾಡೋನೆ ಹೋಗಿತ್ತು ಕೂಡಲೇ ಲಾಸ್ಟ್ ಯಾಕೆ ಮಲಗ್ಸಕ್ ನಮ್ಮನ್ನ? ಭಾರತದ ಪ್ರಜೆಯನ್ನ ನೀವು ದೇಶ ಬಿಟ್ಟು ಓಡಿಸ್ತೀನಿ ಅನ್ನುವಂಥದ್ದು ಭಯೋತ್ಪಾದಕತೆ, ಗೂಂಡಾಗಿರಿ. ಇನ್ಯಾವನ ಸಂಘ ಪರಿವಾರದನು ಮುಸಲ್ಮಾನ ಹೆಣ್ಮಕ್ಳಿಗೆ ದಿನಕ್ಕೊಬ್ಬ ಗಂಡ ಬೇಕು ಅಂತ ಮಾತಾಡ್ಬಿಟ್ಟ, ಉರಿ ಎತ್ಕೊಳ್ಳಿಲ್ಲ ಯಾರಿಗೂ, ಎಫ್ I R ಮಾಡ್ಲಿಲ್ಲ ನೀವು. ಆ ತರ ಮಾತಾಡಿದ್ದಕ್ಕೆ ನನ್ನ ಸಮುದಾಯದ ಹೆಣ್ಮಕ್ಳಿಗೆ ಅವಮಾನ ಮಾಡಿದಂತಹ ಒಬ್ಬ ಯತ್ನಾಳ್ನ ಅವನು ಯಾರೋ ನಾಯಿ ಮುಖ ಇಟ್ಟಂತೆ. ನಾನು ಅವನಿಗೆ ಅವ್ನು ಸಿಕ್ಕಿದ್ರೆ ಹೊಡಿತೀನಿ, ಯಾರು ನಾಯಿ ಮುಖ ಇಟ್ಟನ ಅವನಿಗೆ ಗ್ಯಾರಂಟಿ ಹೊಡಿತೀನಿ. ಯಾಕೆ ಅಂತಂದ್ರೆ ನಿಯತ್ತಿನ ಪ್ರಾಣಿ ರೀ ನಾಯಿ, ಯಾಕ್ರಿ ಅವನ್ ತಲೆಗಿಟ್ರ? ನಾಯಿಗೆ ಅವಮಾನ ಮಾಡ್ತೀರಾ ನೀವು? ವಕ್ಫಾಸ್ತಿಗೆ ಭೂಮಿಗಳನ್ನೇ ಕೊಟ್ಟಂತಹ ಸಮುದಾಯ ಅಲ್ವಾ ನಿಮ್ದು? ರಾಘವೇಂದ್ರ ಮಠಕ್ಕೆ ಒಂದು ಊರನ್ನೇ ಬರ್ಕೊಟ್ಟಂತಹ ಸಮುದಾಯ ಅಲ್ವಾ? ಶೃಂಗೇರಿ ಮಠಕ್ಕೆ ಅವತ್ತಿನ ಕಾಲಕ್ಕೆ ಲಕ್ಷಾಂತರ ರೂಪಾಯಿ ದೇಣಿಗೆನೆ ಕೊಟ್ಟಂತ ಟಿಪ್ಪು ವಂಶಸ್ಥರಲ್ವಾ ನೀವು? ಹೌದಲ್ವಾ? ಹಕೀಂ ನಂಜುಂಡ ಸ್ವಾಮಿ ಅನ್ನುವಂತ ಒಂದು ವಜ್ರದ ಲಿಂಗವನ್ನ ನಂಜುಂಡೇಶ್ವರನಿಗೆ ಅರ್ಪಿಸಿದಂತಹ ಟಿಪ್ಪು ನೆನ್ಸ್ಕೊಂಡಿದ್ರಲ್ವಾ? ಒಳ ಮೀಸಲಾತಿ ಈ ನಾಡಿನ ಅಸ್ಪೃಶ್ಯ ಸಮುದಾಯಗಳು, ಒಲೆ ಮಾದಿಗ ಸಮುದಾಯಗಳು, ಭೂಮಿ ಹಕ್ಕಿಲ್ಲ, ವಿದ್ಯೆ ಇಲ್ಲ, ಅಧಿಕಾರ ಇಲ್ಲ, ಉದ್ಯೋಗ ಇಲ್ಲ ಅಂತ ಸಾಯ್ತಾ ಇರುವಂತ ಸಮುದಾಯಗಳಿಗೆ ರಿಸರ್ವೇಶನ್ ಅನ್ನ ಬೈಫರ್ಬೇಟ್ ಮಾಡಿ ಹಂಚಿಬಿಡ್ರಪ್ಪ, ಅವ್ರು ಬದುಕಲಿ ಅಂತ ಕೇಳೋಕೋತಾ ಇರೋಂಥ ಹೋರಾಟ ಇದು. ಹಾಗೆ ಟು ಬಿ ರಿಸರ್ವೇಶನ್ ಬಿಜೆಪಿ ಏನು ಮುಸಲ್ಮಾನರ ನಾಲ್ಕು ಪರ್ಸೆಂಟ್ ಕ್ಯಾನ್ಸಲ್ ಮಾಡ್ತಾರಲ್ಲ, ಅದನ್ನ ಎಂಟು ಪರ್ಸೆಂಟ್ ಹೆಚ್ಚು ಮಾಡಿ ರಿಸ್ಟೋರ್ ಮಾಡ್ರಿ ಸಿದ್ದರಾಮಯ್ಯನವರೇ, ಯಾಕೆ ಬರೀ ಬಾಯಿ ಮಾತಲ್ಲೇ ಸುಳ್ಳು ಹೇಳ್ತೀರಾ ಅಂತ ಕೇಳಕ್ ಹೋಗ್ತಾ ಇರೋಂಥ ಹೋರಾಟ ಇದು. ಕಾಂತರಾಜ್ ಆಯೋಗದ ವರದಿ ಇದು ತುಂಬಾ ಮುಖ್ಯ ಇವಾಗ. ಇದಲ್ಲೂ ಕೂಡ ಏನ್ ಮುಸಲ್ಮಾನರದು ಒಲಮಾದಿಗರದ್ದು ಅಷ್ಟೇ ಕೇಳಿದ್ರಲ್ಲ, ಅಲ್ಲ. Social Democratic Party of India ಇಡೀ ನಾಡಿನ ಎಲ್ಲರ ಬಗ್ಗೆ ಚಿಂತೆ ಮಾಡುತ್ತೆ. ಮೂರು ಸಾವಿರದ ಆರ್ನೂರು ಜಾತಿಗಳಿದಾವೆ, ಹಿಂದುಳಿದ ವರ್ಗಗಳ ಜಾತಿಗಳು. ಈ ಹಿಂದುಳಿದ ವರ್ಗ ಅಂದ ಕೂಡಲೇ ಕೆಲವರು ತಲೆಯಲ್ಲಿ ಬರೋದೇನು ಅಂತಂದ್ರೆ, ಹಿಂದುಳಿದವರು ಯಾರು? ದಲಿತರು, ಹೊಲೆಯರು, ಮಾದಿಗರು, ಬೋವಿಗಳು, ಕೊರಮರು, ಕೊರಸರು ಅಷ್ಟೇ ಹಿಂದುಳಿದವರು ಅನ್ಕೊಂಡ್ಬಿಡ್ತಾರೆ. ಹಿಂದುಳಿದ ವರ್ಗಗಳು ಅಂತಂದ್ರೆ ದಲಿತರಲ್ಲಪ್ಪ, ಮುಸಲ್ಮಾನರು ಅಲ್ಲಪ್ಪ, ಒಕ್ಕಲಿಗ, ಲಿಂಗಾಯತ ತ್ರೀ ಬಿ ಅಡಿನಲ್ಲಿ ಬರ್ತಾರೆ.
ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಏನ್ ಮೆಜಾರಿಟಿ ಜಾತಿಗಳು ಕೇಳ್ತಾ ಇದೀವಲ್ಲ, ಅವರೆಲ್ಲರೂ ಹಿಂದುಳಿದ ವರ್ಗಗಳೇ. ಅವ್ರಿಗೆ ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಶನ್ ಇದೆ. ಆ ಹಿಂದುಳಿದ ವರ್ಗಗಳು, ಆದಿವಾಸಿಗಳು, ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಬುಡಕಟ್ಟವರು, ತಿನ್ನ ಕಣ್ಣ ಗತಿ ಇಲ್ದಿದ್ದವರು ಎಲ್ಲರೂ ಕೂಡ ಹಿಂದುಳಿದ ವರ್ಗದ ಅಡಿ ಅಡಿನಲ್ಲಿ ಬರ್ತಾರೆ. ಅಸ್ಪೃಶ್ಯ ಬೇರೆ ಬೇರೆ, ಈ ಶೂದ್ರ ಸಮುದಾಯ ಹಿಂದುಳಿದ ವರ್ಗಗಳೇ ಬೇರೆ. ಇವರಿಗೆ ಭೂಮಿ ಕೊಡಿ, ದುಡ್ಡು ಕೊಡಿ, ಬಜೆಟ್ ನಲ್ಲಿ ಎಜುಕೇಶನ್ ಕೊಡಿ, ಫ್ರೀ ಎಜುಕೇಶನ್ ಕೊಡಿ, ಹೆಲ್ತ್ ಕೊಡಿ, ಅವ್ರ ಮಕ್ಕಳು ಕೂಡ ಅಭಿವೃದ್ಧಿ ಆಗಲಿ ಕೊಡಿ ಅಂತ ಕೇಳಕ್ ಹೋಗ್ತಾ ಇದ್ದೀವಿ. ಮತ್ತೆ ನಾನು ಪೊಲೀಸರ ವಿಚಾರಕ್ಕೆ ಬರ್ತೀನಿ. ಹಿಂದುಳಿದ ವರ್ಗದ ಜಾತಿಗಳಲ್ಲಿಟ್ಟಿರುವಂತಹ ಪೊಲೀಸ್ ಇಲಾಖೆಯವರು, ನಾವು ನಿಮ್ಮ ಅಣ್ಣ ತಮ್ಮಂದ್ರ ಬಗ್ಗೆ ಕೇಳಕ್ ಹೋಗ್ತಾ ಇದೀವಲ್ವಾ, ನಿಮ್ಮ ಅಕ್ಕ ತಂಗಿಯರ ಎಜುಕೇಶನ್ ಬಗ್ಗೆ ಕೇಳಕ್ ಹೋಗ್ತಾ ಇದೀವಲ್ವಾ? ಭೂಮಿಯ ಹಕ್ಕನ್ನೇ ನೋಡದೆ ಇರುವಂತಹ ನಿನ್ನ ತಾಯಿ ನಿಮ್ಮ ತಂದೆ ಇದಾರಲ್ಲ, ಅವ್ರಿಗೆ ಭೂಮಿ ಕೊಡ್ರಯ್ಯ, ಯಾಕಯ್ಯ ಹೋಗಿ ಆ ಭೂಮಾಫಿಯಾದವ್ರ ಕೈನಲ್ಲಿ ಭೂಮಿ ಇಟ್ಟಿದ್ದೀರಾ ಅಂತ ಸರ್ಕಾರ ಕೇಳಕ್ ಹೋಗ್ತಾ ಇದೀವಿ ನಿಮ್ ಪರವಾಗಿ, ಆಯ್ತಾ? ಮತ್ತೆ S C P T S P ದುಡ್ಡನ್ನು ದುರ್ಬಳಕೆ ಮಾಡ್ಕೊಂಡಿದಾರಲ್ಲ, ಅದೆಲ್ಲ ಮಾಡಬೇಡಿ ಅಂತ ಹೇಳಕ್ ಹೋಗ್ತಾ ಇದ್ದೀವಿ. ದಲಿತರಿಗೆ ಕಳ್ತನ ಮಾಡಬೇಡಿ, ಅವ್ರ ಹಕ್ಕನ್ನು ಕೊಡಿ ಅಂತ ಕೇಳಕ್ ಹೋಗ್ತಾ ಇದ್ದೀವಿ. ಕೊನೆಯದಾಗಿ ವಕ್ಫ್ ಆಸ್ತಿ ವಿಚಾರ. ಏನು ವಕ್ಫ್ ಅಂದ್ರೆ ಎಲ್ರಿಗೂ ಒಂಥರ ಕನ್ಫ್ಯೂಷನ್. ವಕ್ಫ್ ಅನ್ನೋದು ಯಾವುದೋ ಒಂದು ಸರ್ಕಾರ ಸಂಸ್ಥೆ, ಅದರಲ್ಲಿ ಕೇವಲ ಸಾಬ್ರು ಮಾತ್ರ ಅವರೇ. ಈ ಸರ್ಕಾರ ಏನ್ ಮಾಡ್ತದೆ, ದಲಿತರದು, ಕ್ರಿಶ್ಚಿಯನ್ರದು, ಒಕ್ಕಲಿಗರದು, ರೈತರದು ಭೂಮಿನೆಲ್ಲ ಕಿತ್ಕೊಂಡ್ಬಿಟ್ಟು ವಕ್ಫ್ನವ್ರಿಗೆ ಕೊಡ್ತಾ ಇದಾರೆ ಅಂತ ಅನ್ಕೊಂಬಿಟ್ಟವ್ರೆ. ಆದ್ರೆ ತಿಳುವಳಿಕೆ ಇದ್ದವ್ರಿಗೆ ಗೊತ್ತಿದೆ, ವಕ್ಫ್ ಅಂದ್ರೆ ದಾನ, ದಾನದ ಜಮೀನು, ದಾನದ ಆಸ್ತಿ. ವಕ್ಫ್ ಅನ್ನೋ ಪದದ ಅರ್ಥವೇ ದಾನ ಅಂತ. ಯಾವುದೇ ಸರ್ಕಾರ ಯಾರಿಗೂ ಕೂಡ ದಾನ ಕೊಡೋದಕ್ಕೆ ಹಕ್ಕಿಲ್ಲ, ಅಧಿಕಾರ ಇಲ್ಲ. ನಮ್ಮಪ್ಪನ ಮನೆ ಆಸ್ತಿ ಇದ್ರೆ ನಾನು ದಾನ ಮಾಡ್ಬೋದು, ಸರ್ಕಾರದ ಆಸ್ತಿ ದಾನ ಮಾಡಕ್ ಬರಲ್ಲ. ಸರ್ಕಾರದ ಆಸ್ತಿನ ಮಂಜೂರು ಮಾಡಬೇಕು, ಗ್ರಾಂಟ್ ಮಾಡಬೇಕು, ವಿತರಣೆ ಮಾಡಬೇಕು. ಅಲ್ಲಿ ದಾನ ಅನ್ನೋ ಪದ ಬರೋದಿಲ್ಲ, ವಕ್ಫ್ ಅನ್ನೋ ಪದ ಬರಲ್ಲ. ಆದ್ರೆ ವಕ್ಫ್ ಅಂದ್ರೆ ಈ ದೇಣಿಗೆ ಮುಸಲ್ಮಾನ ಸಮುದಾಯದಲ್ಲೇ ಇರುವಂತಹ ಹಣವಂತರು, ಜಮೀನ್ದಾರರು, ಸ್ಥಿತಿವಂತರು, ಆ ದೇವರಲ್ಲಿ ನಂಬಿಕೆ ಇಟ್ಟಂತವ್ರು, ಬಡಬಗ್ರು ಕೂಡ ತಮ್ಮಲ್ಲಿದ್ದಂತಹ ಆಸ್ತಿಯನ್ನು, ಸೈಟನ್ನು, ಏನನ್ನೋ, ದುಡ್ಡನ್ನು ವಕ್ಫ್ ಮಂಡಳಿಗೆ ದಾನವಾಗಿ ಕೊಟ್ಟಿದ್ದಾರೆ. ಯಾಕೆ? ಇದನ್ನ ಅಭಿವೃದ್ಧಿಪಡಿಸಿ ಅದ್ರಲ್ಲಿ ಬರುವಂತಹ ಆದಾಯವನ್ನ ಮುಸಲ್ಮಾನ ಸಮುದಾಯದಲ್ಲಿರುವಂತಹ ಬಡವರಿಗೆ, ಸ್ಕೂಲ್ಗೆ ಹೋಗೋರಿಗೆ, ನಿರುದ್ಯೋಗಿಗಳಿಗೆ, ವ್ಯಾಪಾರಸ್ಥರಿಗೆ, ಮನೆ ಇಲ್ದಿದ್ದವ್ರಿಗೆ ಎಜುಕೇಶನ್ ಮಾಡೋದಕ್ಕೆ, ವಿದೇಶಕ್ಕೆ ಹೋಗಿ ವ್ಯಾಸಂಗ ಮಾಡ್ತೀನಿ ಅಣ್ಣ, ನಾನು ಓದ್ಕೊಂಬತ್ತೀನಿ ಅಂದವ್ರಿಗೆ ಸಹಾಯ ಮಾಡಕ್ಕೆ, ಅವರ ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ಆ ಮಕ್ಕಳನ್ನ, ಬಡ ಮಕ್ಕಳನ್ನ, ಮುಸಲ್ಮಾನ ಸಮುದಾಯದ ಬಡ ಮಕ್ಕಳನ್ನ ಓದಿಸೋದಕ್ಕೆ, ಉದ್ಯೋಗ ಕೊಡ್ಸೋದಕ್ಕೆ, ವಿದ್ಯೆ ಕೊಡ್ಸೋದಕ್ಕೆ, ಸಮುದಾಯ ಭವನಗಳು ಕಟ್ಟೋದಕ್ಕೆ, ಮದುವೆಗೆ ಸಹಾಯ ಮಾಡೋದಕ್ಕೆ ಅದನ್ನ ಬಳಸ್ಲಿ ಅಂತ ಆ ಅಲ್ಲನ ಮೇಲೆ ನಂಬಿಕೆ ಇಟ್ಟು ಆ ಭೂಮಿಯನ್ನ ಮಂಡಳಿಗೆ ದಾನ ಮಾಡಿರೋದು. ಒಂದೇ ಒಂದು ಇಂಚು, ಒಂದು ಇಂಚು ಭೂಮಿ ಕೂಡ ಸರ್ಕಾರ ಇಲ್ಲಿವರೆಗೂ ಕೂಡ ವಕ್ಫ್ ಮಂಡಳಿಗೆ ಕೊಟ್ಟಿಲ್ಲ, ಕೊಟ್ಟಂತ ದಾಖಲೆನೇ ಇಲ್ಲ.
ಆದ್ರೂ ಬಸನಗೌಡ ಪಾಟೀಲ್ ಯತ್ನಾಳ್, ಹಾ ಶಬಾಷ್, ಇನ್ನೊಂದ್ಸಲಿ ಅವ್ರ ಹೆಸರು ಬಂತು. ಬಸನಗೌಡ ಪಾಟೀಲ್ ಯತ್ನಾಳ್ದು ಮುಖಕ್ಕೆ ಏನೋ ನಾಯಿ ಮುಖ ಅಳವಡಿಸಿದ್ರಂತೆ, ಸ್ಟೇಟಸ್ ಇಟ್ಟಿದ್ರಂತೆ, ಅದಕ್ಕೂ ಅರೆಸ್ಟ್ ಅಂತೆ. ಅರೆಸ್ಟ್ ಮಾಡ್ರಪ್ಪ ಈಗ. ಬಸನಗೌಡ ಪಾಟೀಲ್ ಒಬ್ಬ ಹುಚ್ಚು ನಾಯಿ ತರನೇ ಬೊಗಳಿದ್ದು ನೋಡಿ, ನಾನು ಹೇಳಿದೆ ಈಗ ಹುಚ್ಚು ನಾಯಿಗಿನ ಕೆಟ್ಟದಾಗ ಬೊಗಳದ. ಬಸನಗೌಡ ಪಾಟೀಲ್ ಯತ್ನಾಳ್ನ ಮುಖಕ್ಕೆ ನಾಯಿ ಮುಖ ಇಕ್ಕಿದ ತಕ್ಷಣನೇ ನಿಮಗೆ ಕೋಪ ಬಂದ್ಬಿಡ್ತು, ಕೇಸ್ ಹಾಕ್ತೀರಿ, ಅವನ್ನ ಹೊಡೆದು ಕರೆದು ಹೊಡಿತೀರಿ. ಬಸನಗೌಡ ಪಾಟೀಲ್ ಯತ್ನಾಳು ಮುಸಲ್ಮಾನ ಸಮುದಾಯದ ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಏನ್ ನೀವು ನಿಮ್ ಗಂಡರ ಮಗ್ಳಿಗೆ ಮಲಗ್ತೀರಾ ಅಥವಾ ನಮ್ ಜೊತೆ ಮಲಗ್ತೀರಾ ಅಂತ ಮುಸಲ್ಮಾನರ ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ನಿಮಗೆ ಉರಿ ಹತ್ಕೊಳ್ಳಿಲ್ವಾ? ಕೇಸ್ ಹಾಕಕ್ ಆಗ್ಲಿಲ್ವಾ? ಸೆಕ್ಷನ್ಗಳು ಸಿಗ್ಲಿಲ್ವಾ? ಎಫ್ ಐ ಆರ್ ಬರಕ್ಕೆ ಪೆನ್ ಇರ್ಲಿಲ್ವಾ? ಅದ್ರೊಳಗಡೆ ಇಂಕ್ ಇರ್ಲಿಲ್ವಾ? ಹೇಳ್ರಿ. ಇಲ್ಲ. ಇನ್ಯಾವನ ಒಬ್ಬ ಸುಳ್ಳು ಭಾಷಣಕಾರ ದುಡ್ಡಿಗೋಸ್ಕರ ಭಾಷಣ ಮಾಡಕ್ ಬರೋನು ಮುಸಲ್ಮಾನರನ್ನೆಲ್ಲ ಪಾಕಿಸ್ತಾನಕ್ಕೆ ಕಳಿಸ್ಬಿಡ್ತೀನಿ ಅಂದ. ಏನ್ ಇವರ ಅಪ್ಪ ರೆಸಾರ್ಟ್ ಮಾಡೋನೆ ಹೋಗಿತ್ತು ಕೂಡಲೇ ಲಾಸ್ಟ್ ಯಾಕೆ ಮಲಗ್ಸಕ್ ನಮ್ಮನ್ನ? ಭಾರತದ ಪ್ರಜೆಯನ್ನ ನೀವು ದೇಶ ಬಿಟ್ಟು ಓಡಿಸ್ತೀನಿ ಅನ್ನುವಂಥದ್ದು ಭಯೋತ್ಪಾದಕತೆ, ಗೂಂಡಾಗಿರಿ, ವೈಲೇಷನ್ ಆಫ್ ನಮ್ಮ ಕಾನ್ಸ್ಟಿಟ್ಯೂಷನ್. ಸೊ ಹಾಗಾಗಿ ಅವನ ಮೇಲೆ ನೀವು ಎಫ್ ಐ ಆರ್ ಹಾಕೋದಕ್ಕೆ, ಚಾರ್ಜ್ ಶೀಟ್ ಬರೆಯೋದಕ್ಕೆ ನಿಮ್ ಕೈಲಾಗ್ಲಿಲ್ಲ. ಇನ್ಯಾವನ ಸಂಘ ಪರಿವಾರದನು ಮುಸಲ್ಮಾನ ಹೆಣ್ಮಕ್ಳಿಗೆ ದಿನಕ್ಕೊಬ್ಬ ಗಂಡ ಬೇಕು ಅಂತ ಮಾತಾಡ್ಬಿಟ್ಟ, ಉರಿ ಎತ್ಕೊಳ್ಳಿಲ್ಲ ಯಾರಿಗೂ, ಎಫ್ ಐ ಆರ್ ಮಾಡ್ಲಿಲ್ಲ ನೀವು. ಆ ತರ ಮಾತಾಡಿದ್ದಕ್ಕೆ ನನ್ನ ಸಮುದಾಯದ ಹೆಣ್ಮಕ್ಳಿಗೆ ಅವಮಾನ ಮಾಡಿದಂತಹ ಒಬ್ಬ ಯತ್ನಾಳ್ನ ಅವನು ಯಾರೋ ನಾಯಿ ಮುಖ ಇಟ್ಟಂತೆ, ನಾನು ಅವನಿಗೆ ಅವ್ನು ಸಿಕ್ಕಿದ್ರೆ ಹೊಡಿತೀನಿ. ಯಾರು ನಾಯಿ ಮುಖ ಇಟ್ಟನ ಅವನಿಗೆ ಗ್ಯಾರಂಟಿ ಹೊಡಿತೀನಿ. ಯಾಕೆ ಅಂತಂದ್ರೆ ನಿಯತ್ತಿನ ಪ್ರಾಣಿ ರೀ ನಾಯಿ, ಯಾಕ್ರಿ ಅವನ್ ತಲೆಗಿಟ್ರ? ನಾಯಿಗೆ ಅವಮಾನ ಮಾಡ್ತೀರಾ ನೀವು? ನಾಯಿ ಅಂದ್ರೆ ನಮ್ಮ ನಾರಾಯಣ ಸ್ವಾಮಿ ಭಗವಂತ ವಿಷ್ಣು, ವಿಷ್ಣುಗೆ ಅವಮಾನ ಮಾಡ್ತೀರಾ ನೀವೆಲ್ಲ? ಆ ತಲೆ ತಗೊಂಡೋಗ್ಬಿಟ್ಟು ಯಾಕಚ್ಚಿತ್ತೊಂದು ಯಾವ್ದು ಒಂದಿಗೂ ಹೋಲಿಕೆ ಮಾಡಕ್ ಬರಲ್ಲ ಅವನ್ನ. ಯಾಕೆ ಇಡ್ತೀರಾ ಅವನ ತಲೆಗೆ? ಕ್ಷಮೆ ಕೇಳ್ಬೇಕು ನೀವು ಅದಕ್ಕೆ, ನಾಯಿಗೆ ಅವಮಾನ ಮಾಡಿದ್ದಕ್ಕೆ. ಹೇಳಿ ಒಂದ್ಸಲಿ ಸಾರಿ ಹೇಳಿಲ್ಲ, ನಾಯಿಗೆ ಅವಮಾನ ಮಾಡಿದ್ದಕ್ಕೆ ಸಾರಿ, ಹೌದಾ? ಅಂದ್ರೆ ಇನ್ನೆಂತ ಕಚಡ ಮನುಷ್ಯ ಇರ್ಬೇಕಾತ. ಅವನ ಬಗ್ಗೆ ನಮ್ಮ ಆಕ್ರೋಶನ ಕಾರ್ಕತೀವಿ. ಸಂವಿಧಾನದಲ್ಲಿ ನಮಗೆ ನಮ್ಮ ಪ್ರತಿಭಟನೆಯನ್ನ ದಾಖಲು ಮಾಡುವಂತ ಹಕ್ಕಿದೆ, ರೈಟ್ ಟು ಸ್ಪೀಚ್, ಹೌದಲ್ಲ? ಅದನ್ನ ನೀವು ವೈಲೇಷನ್ ಮಾಡಿ ಕೇಸ್ ಹಾಕ್ತೀರಲ್ಲ, ಓಕೆ. ಆ ವಕ್ಫ್ ಭೂಮಿನ ಎಲ್ಲ ಕಳ್ತನ ಮಾಡ್ಬಿಟ್ಟಿದ್ದಾರೆ. ಹದಿನೇಳು ಸಾವಿರ ಎಕರೆ ಕಳ್ತನ ಮಾಡ್ಬಿಟ್ಟವ್ರೆ. ಯಾರು ಕಳ್ತನ ಮಾಡಿರೋರು? ಮುಸಲ್ಮಾನರು ಕಳ್ತನ ಮಾಡಿರೋರು ಇದ್ದಾರೆ. ಮುಸಲ್ಮಾನರ ಎಂ ಎಲ್ ಎಗಳು ಕೂಡ ವಕ್ಫ್ ಆಸ್ತಿ ಹದಿನೇಳು ಸಾವಿರ ಕೋಟಿನ ಮುಸಲ್ಮಾನರು ಎಂ ಎಲ್ ಎಗಳೇ ಕಳ್ತನ ಮಾಡಿದ್ದಾರೆ. ನೀವು ಇದನ್ನ ಸತ್ಯ ಹೇಳಿ, ಯಾವಾಗ ಬಾಯಿ ಮುಚ್ಕೊಂತಾರೆ ಸಮಾಜ. ನೀವು ಇವ್ರೇನ್ ಅನ್ಕೊಂತಾರೆ, ರೈತರು ಭೂಮಿ ಕಿತ್ಕೊಳಕ್ ಹೋಗೋರೆ ಅಂತ. ಯಾವ ರೈತರ ಭೂಮಿ ಕಿತ್ಕೊಳ್ಳಕ್ಕೆ ವಕ್ಫ್ನವ್ರು ಯಾವತ್ತೂ ಪ್ರಯತ್ನ ಮಾಡಿಲ್ಲ, ಮುಂದಕ್ಕೂ ಮಾಡೋದಿಲ್ಲ. ಮಾಡಿದ್ರೆ ನಾನು ಬಿಡಲ್ಲ, ನಾನು ಜಗಳ ಮಾಡ್ತೀನಿ, ಯಾಕೆ ಬರ್ತೀರಾ ಅಂತ.
ಇವರು ಎಂ ಎಲ್ ಎಗಳು, ಎಂ ಪಿಗಳು, ಹಣವಂತರು, ಭೂ ಮಾಫಿಯಾದವರು, ಕಳ್ಳರು, ಕಾಕರು, ಭ್ರಷ್ಟಾಚಾರಿಗಳು. ಇವರು ಈ ವಕ್ಫ್ ಭೂಮಿಯನ್ನ ವಶಪಡಿಸ್ಕೊಂಡಿದಾರಲ್ಲ, ಅದನ್ನ ವಾಪಸ್ ತರೋದಕ್ಕೆ ಕಾನೂನು ಕ್ರಮ ತಗೊಳ್ಳಿ ಅನ್ನುವಂತಹ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. Social Democratic Party of India ಇಡೀ Karnataka ದಲ್ಲಿ ವಕ್ಫ್ ಪರವಾಗಿ, ಟು ಬಿ ರಿಸರ್ವೇಶನ್ ಪರವಾಗಿ ಧ್ವನಿ ಎತ್ತಿರುವಂತಹ ಒಂದೇ ಒಂದು ರಾಜಕೀಯ ಪಕ್ಷ ಇದ್ರೆ ಅದು ಎಸ್ ಡಿ ಪಿ I ಮಾತ್ರ. ತೊಂಬತ್ತೆರಡು ಪರ್ಸೆಂಟ್ ಮುಸಲ್ಮಾನರ ಓಟ್ ತಗೋತಲ್ಲ ಕಾಂಗ್ರೆಸ್, ಅವರು ಮಾಡ್ತಾ ಇಲ್ಲ. ಮೋಸಗಾರರು, ನಯವಂಚಕರು, ಡೊಂಗಿಗಳು, ಪುಂಗಿ ಓದಕ್ಕಷ್ಟೇ ಅವ್ರಿಗೆ ಗೊತ್ತಿರೋದು, ಮತ್ತೇನು ಗೊತ್ತಿಲ್ಲ ಅವ್ರಿಗೆ. ಅರವತ್ತೇಳು ಪರ್ಸೆಂಟ್ ದಲಿತರು ಓಟ್ ತಗೊಂಡ್ರಲ್ಲ, ನಮ್ ದುಡ್ಡು ಕಳ್ತನ ಮಾಡ್ತಾರೆ. ಹಂಗಾಗಿ ಒಳ ಮೀಸಲಾತಿ ಕೊಡಿ ಅಂತ ನೋಡಿ, ದಲಿತರು ಪರವಾಗೂ ಕೂಡ Social Democratic Party of India ಹೋಗ್ತಾ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ನ ಮುಖಕ್ಕೆ ನಾಯಿ ಮುಖ ಇಕ್ಕಿದ ತಕ್ಷಣನೇ ನಿಮಗೆ ಕೋಪ ಬಂದ್ಬಿಡ್ತು, ಕೇಸ್ ಹಾಕ್ತೀರಿ, ಅವನ್ನ ಹೊಡೆದು ಕರೆದು ಹೊಡಿತೀರಿ. ಬಸನಗೌಡ ಪಾಟೀಲ್ ಯತ್ನಾಳು ಮುಸಲ್ಮಾನ ಸಮುದಾಯದ ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಏನ್ ನೀವು ನಿಮ್ ಗಂಡರ ಮಗ್ಳಿಗೆ ಮಲಗ್ತೀರಾ ಅಥವಾ ನಮ್ ಜೊತೆ ಮಲಗ್ತೀರಾ ಅಂತ ಮುಸಲ್ಮಾನರ ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ನಿಮಗೆ ಉರಿ ಹತ್ಕೊಳ್ಳಿಲ್ವಾ? ಕೇಸ್ ಹಾಕಕ್ ಆಗ್ಲಿಲ್ವಾ? ಸೆಕ್ಷನ್ಗಳು ಸಿಗ್ಲಿಲ್ವಾ? ಎಫ್ ಐ ಆರ್ ಬರಕ್ಕೆ ಪೆನ್ ಇರ್ಲಿಲ್ವಾ? ಅದ್ರೊಳಗಡೆ ಇಂಕ್ ಇರ್ಲಿಲ್ವಾ? ಹೇಳ್ರಿ. ಇಲ್ಲ. ಇನ್ಯಾವನ ಒಬ್ಬ ಸುಳ್ಳು ಭಾಷಣಕಾರ ದುಡ್ಡಿಗೋಸ್ಕರ ಭಾಷಣ ಮಾಡಕ್ ಬರೋನು ಮುಸಲ್ಮಾನರನ್ನೆಲ್ಲ ಪಾಕಿಸ್ತಾನಕ್ಕೆ ಕಳಿಸ್ಬಿಡ್ತೀನಿ ಅಂದ. ಏನ್ ಇವರ ಅಪ್ಪ ರೆಸಾರ್ಟ್ ಮಾಡೋನೆ ಹೋಗಿತ್ತು ಕೂಡಲೇ ಲಾಸ್ಟ್ ಯಾಕೆ ಮಲಗ್ಸಕ್ ನಮ್ಮನ್ನ? ಭಾರತದ ಪ್ರಜೆಯನ್ನ ನೀವು ದೇಶ ಬಿಟ್ಟು ಓಡಿಸ್ತೀನಿ ಅನ್ನುವಂಥದ್ದು ಭಯೋತ್ಪಾದಕತೆ, ಗೂಂಡಾಗಿರಿ. ಇನ್ಯಾವನ ಸಂಘ ಪರಿವಾರದನು ಮುಸಲ್ಮಾನ ಹೆಣ್ಮಕ್ಳಿಗೆ ದಿನಕ್ಕೊಬ್ಬ ಗಂಡ ಬೇಕು ಅಂತ ಮಾತಾಡ್ಬಿಟ್ಟ, ಉರಿ ಎತ್ಕೊಳ್ಳಿಲ್ಲ ಯಾರಿಗೂ, ಎಫ್ ಐ ಆರ್ ಮಾಡ್ಲಿಲ್ಲ ನೀವು. ಆ ತರ ಮಾತಾಡಿದ್ದಕ್ಕೆ ನನ್ನ ಸಮುದಾಯದ ಹೆಣ್ಮಕ್ಳಿಗೆ ಅವಮಾನ ಮಾಡಿದಂತಹ ಒಬ್ಬ ಯತ್ನಾಳ್ನ ಅವನು ಯಾರೋ ನಾಯಿ ಮುಖ ಇಟ್ಟಂತೆ. ನಾನು ಅವನಿಗೆ ಅವ್ನು ಸಿಕ್ಕಿದ್ರೆ ಹೊಡಿತೀನಿ, ಯಾರು ನಾಯಿ ಮುಖ ಇಟ್ಟನ ಅವನಿಗೆ ಗ್ಯಾರಂಟಿ ಹೊಡಿತೀನಿ. ಯಾಕೆ ಅಂತಂದ್ರೆ ನಿಯತ್ತಿನ ಪ್ರಾಣಿ ರೀ ನಾಯಿ, ಯಾಕ್ರಿ ಅವನ್ ತಲೆಗಿಟ್ರ? ನಾಯಿಗೆ ಅವಮಾನ ಮಾಡ್ತೀರಾ ನೀವು? ವಕ್ಫಾಸ್ತಿಗೆ ಭೂಮಿಗಳನ್ನೇ ಕೊಟ್ಟಂತಹ ಸಮುದಾಯ ಅಲ್ವಾ ನಿಮ್ದು? ರಾಘವೇಂದ್ರ ಮಠಕ್ಕೆ ಒಂದು ಊರನ್ನೇ ಬರ್ಕೊಟ್ಟಂತಹ ಸಮುದಾಯ ಅಲ್ವಾ? ಶೃಂಗೇರಿ ಮಠಕ್ಕೆ ಅವತ್ತಿನ ಕಾಲಕ್ಕೆ ಲಕ್ಷಾಂತರ ರೂಪಾಯಿ ದೇಣಿಗೆನೆ ಕೊಟ್ಟಂತಹ ಟಿಪ್ಪು ವಂಶಸ್ಥರಲ್ವಾ ನೀವು? ಹೌದಲ್ವಾ? ಹಕೀಂ ನಂಜುಂಡ ಸ್ವಾಮಿ ಅನ್ನುವಂತ ಒಂದು ವಜ್ರದ ಲಿಂಗವನ್ನ ನಂಜುಂಡೇಶ್ವರನಿಗೆ ಅರ್ಪಿಸಿದಂತಹ ಟಿಪ್ಪು ನೆನ್ಸ್ಕೊಂಡಿದ್ರಲ್ವಾ?